ನಾಯಕ್ ಅಂತೇಳಿ ಗೊತ್ತೂ ಐತಿ ನಿಮ್ಗೆ, ಮತ್ತೊಮ್ಮೆ ಹೇಳ್ತೇನೆ ನಾನು. ಈಗ ನಾವು ಇಷ್ಟು ಮಂದಿ ಗಾಡಿ ತಗೊಂಡು ನಿಮ್ಗೆ ಅವೇರ್ನೆಸ್ ಮೂಡ್ಸಿದ್ ಯಾಕಂತಂದ್ರ, ಈಗ ಬರು ಬಕ್ರೀದ್ ಬರತೈತಿ. ಈಗ ಬಕ್ರೀದ್ ಹಬ್ಬದಾಗ ಗೋ ಹತ್ಯೆ ಮಾಡ್ತಾರ. ಆಮೇಲೆ ಕಾನೂನನ್ನು ನೀವು ಕೈಯಾಗ ತೊಗೊಳಕ್ ಹೋಗ್ಬೇಡಿ. ಯಾರಾದರೂ ಗೋ ಹತ್ಯೆ ಮಾಡಿದ್ರ ಅಂತಂದ್ರೆ ನಮಗೆ ಇನ್ಫಾರ್ಮೇಶನ್ ಕೊಡಿ, ನಾವು ಬಂದು ಅದನ್ನ ತಡೆಗಟ್ತೀವಿ. ಯಾಕಂತಂದ್ರೆ ನೀವು ಹೋಗೋದ್ರಲಿಂತ, ನೀವು ಹೋಗಿ ಅದು ಮಾಡೋದ್ರಲಿಂತ ನೀವು ಅನ್ನೋ ಕಾನೂನನ್ನು ನಿಮ್ಮ ಕೈಯಾಗ ತಗೊಂಡು ಯಾವುದೇ ಅನಾಹುತ ಮಾಡ್ಕೊಳಕ್ ಹೋಗ್ಬೇಡ್ರಿ, ಒಂದನೇದು. ಎರಡನೇದು ಸೈಬರ್ ಕ್ರೈಮ್ ಬಗ್ಗೆ. ಸೈಬರ್ ಕ್ರೈಮ್ ಅಂತಂತಂದ್ರೆ ಸಾಕಷ್ಟು ರಿಂಗ್ ಟೋನೇ ಅದನ್ನೇ ಹಾಕಿವಿ ನಾವು. ಯಾರಿಗೂ ಸೈಬರ್ ವಂಚಿತರಾಗಬೇಡ್ರಿ, ಎಲ್ಲ ಇನ್ನು ಯಾವುದೇ ಕ್ಲಿಕ್ ಮಾಡಬೇಡ್ರಿ, ATM OTP number ಹೇಳ್ಬೇಡ್ರಿ ಅಂತ ಎಲ್ಲ ಹೇಳಿದ್ರು ಕೂಡ ಇನ್ನೂ ಸುಧಾರಿಸ್ತಾ ಇಲ್ಲ. ಎಲ್ಲರೂ ಬಡ ಬಡ ಇಲ್ರಿ ಕೇಳಿದ್ರು OTP ಹೇಳಿದೆ ನಾನು, ಅದಕ್ಕೆ ಹಂಗಾಯ್ತು ಅಂತ ಹೇಳ್ತಾರೆ. ದಯವಿಟ್ಟು ಯಾರು ಅದನ್ನ OTPನೂ ಹೇಳಕ್ ಹೋಗ್ಬೇಡಿ. ನಂತರ ಯಾವುದೇ ಕ್ಲಿಕ್ ಬಂದ್ರು ಹೇಳಕ್ ಹೋಗ್ಬೇಡಿ. ಅನಾಮಧೇಯ ಕರೆ ಬಂದ್ರು, ಅದು ಕರೆ ಸ್ವೀಕಾರ ಮಾಡಿದ್ರು ಕೂಡ ಅವ್ರು ಏನೇನ್ ಕೇಳ್ತಾರೋ ಅದನ್ನೆಲ್ಲ ಮಾಹಿತಿ ಕೊಡ್ಲಿಕ್ಕೆ ಹೋಗ್ಬೇಡಿ. ದಯವಿಟ್ಟು ನಿಮ್ಗೆ ಇದು ನಾವು ಸಾಕಷ್ಟು ಸರಿ ನಿಮ್ಗೆ ಅವೇರ್ನೆಸ್ ಮೂಡಿಸ್ತೀವಿ, ಪೇಪರ್ನಾಗ ಹಾಕ್ತೀವಿ, ಮೀಡಿಯಾದವ್ರಿಗೆ ಹೇಳಿರ್ತೀವಿ, ಎಲ್ಲರೂ ಹಾಕ್ತಾರೆ. ಇಷ್ಟು ಮಾಡಿದ್ರು ಕೂಡ ಇನ್ನೂ ಜನ ಬರ್ತಾನೆ ಇರ್ತಾರೆ ಸ್ಟೇಷನ್ಗೆ, ನಮ್ ಇಷ್ಟು ದುಡ್ಡು ಹೋದ್ರಿ, ಅಷ್ಟು ದುಡ್ಡು ಹೋದ್ರಿ ಅಂತೇಳಿ. ದಯವಿಟ್ಟು ಆ ತಪ್ಪನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ATM ಹೋಗ್ಬೇಕಾತಂದ್ರೆ ವಯಸ್ಸಾದವ್ರು ಯಾರು ಹೋಗ್ಬೇಡಿ. ಆಮೇಲೆ ನಿಮ್ ಜೊತೆಗೆ ಹೋಗುವಾಗ ಯಾರಿಗಾರ ಒಬ್ಬರು ಕರ್ಕೊಂಡು ಹೋಗಿ, ಅವರೇ ದುಡ್ಡು ತೆಗಿತಾರೆ. ಅಲ್ಲಿ ಏನ್ ಮಾಡ್ತಾರ, ATM card ಹಾಕ್ತಾರ. ಅದನ್ನ ಬರೋವಲ್ದ್ರ ಅಂತ ಸ್ವಲ್ಪ ಇದನ್ನ ಮಾಡಿದ ತಕ್ಷಣ ನಿಮ್ ಕಡೆ ಈ ಕಡೆ ಹೊಳಸಿದ ತಕ್ಷಣ ATM card ತಗೊಂಡ್ ಸೇಮ್ ATM card ಅದ್ರಾಗ ಹಾಕಿ ಹೋಗ್ಬಿಡ್ತಾರೆ. ಮುಂದ್ ಹೋಗಿ ನಿಮ್ಮ ಎಲ್ಲಾ ಪಾಸ್ವರ್ಡ್ ನೋಡ್ಕೊಂಡಿರ್ತಾರ. ಮುಂದ್ ಹೋಗಿ ಬೇರೆ ಅವು ತಾವು ನಿಮ್ಮ ಇದ್ದಂತ ಇರ್ತಕ್ಕಂಥ ದುಡ್ಡನ್ನ ತಕೊಂಡ್ಬಿಡ್ತಾರೆ. ಆಮೇಲೆ ನಿಮ್ಮ ಅಕೌಂಟ್ಲಿಂದ ಹಣ ಹೋಗಕ್ ಸ್ಟಾರ್ಟ್ ಆಯ್ತು, ಯಾವುದೇ ಒಂದು ಕ್ಲಿಕ್ ಮಾಡಿದಿರಿ, OTP ಹೇಳಿದೆ, ಏನೋ ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡೆ, ಯಾವುದೇ ಒಂದು ಇದನ್ನ ಮಾಡಿದೆ, ಏನದು ದುಡ್ಡು ಹಾಕಕ್ ಚಾಲು ಮಾಡಿದೆ ಅಂದ್ರೆ ಅದು ನಿಮ್ಗೆ ಅದು ಫ್ರಾಡ್ ಅಂತ ಚಾಲು ಆದ ತಕ್ಷಣ ಇಮಿಡಿಯೇಟ್ಲಿ 1930 ಕಾಲ್ ಮಾಡ್ಬೇಕು ನೀವು. ಅಂದ್ರೆ ನಿಮ್ದು ಹೋಗತಕ್ಕ ದುಡ್ಡನ್ನ ಅಲ್ಲೇ ಹೋಲ್ಡ್ ಹಾಕಾವು, ಹೋಗಿದ್ದಂತ ದುಡ್ಡನ್ನು ಹೋಲ್ಡ್ ಹಾಕೋ ಗೋಲ್ಡನ್ ಟೈಮ್ ಅಂತ ಇರ್ತೈತಿ. ಆ ದುಡ್ಡನ್ನ ವಾಪಸ್ ಕರ್ಕೊಳಕ ಸಾಧ್ಯತೆ ಐತಿ. ದಯವಿಟ್ಟು ಈ ಮೊದಲೇ ಮಾಡೋದು ಆ ತಪ್ಪನ್ನ ಮಾಡಬೇಡಿ. ತಪ್ಪು ಮಾಡಿದ ಮೇಲೆ 1930 ಕಾಲ್ ಮಾಡಿ. ಆಮೇಲೆ ಏನಾದ್ರೂ ಜಗಳ ಆಗ್ತಿರ್ತಾವು ನಿಮ್ಮ ಆಜು ಬಾಜು, ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೇಕನ್ನಂತದಿಲ್ಲ. 112 ಕಾಲ್ ಮಾಡಿ, ನಿಮ್ಮ ಮನೆಗೇನ ಗಾಡಿ ಬರ್ತೈತಿ, ನಿಮ್ದು ಏನ್ ಪ್ರಾಬ್ಲಮ್ ಸಾಲ್ವ್ ಐತಿ ಅದನ್ನ ಸಾಲ್ವ್ ಮಾಡ್ತೈತಿ 112ಕ್. ಆಮೇಲೆ ನೀವು ಸ್ಟೇಷನ್ಗೆ ಬರ್ಬೇಕಪ್ಪ, ನಾವು ಕಂಪ್ಲೇಂಟ್ ಕೊಡ್ಬೇಕು, ನಾವು ಹೆಂಗ್ ಮಾಡ್ಬೇಕು, ಇಲ್ಲ.
ಮನ್ಯಾಗ ಕುಂತ್ಕೊಂಡು 112 ಕಾಲ್ ಮಾಡಿ, ಇಂಥ ಏರಿಯಾದಾಗ ನಾವು ಮಟನ್ ಮಾರ್ಕೆಟ್ ಹತ್ರ, ನಮ್ಮ ACU school ಹತ್ರ ಈ ರೀತಿ ಗಲಾಟೆ ಆಗಾಕತ್ತದ, ಯಾರಾದ್ರೂ ಬಂದದ, ಯಾರಾದ್ರೂ ಬನ್ರಿ ಅಂತಂತಂದ್ರೆ, ಹಿಂಗೈತ್ರಿ ಅಂತಂದ್ರ ಪೊಲೀಸರು ಇಮಿಡಿಯೇಟ್ಲಿ ಗಾಡಿ ತಗೊಂಡು ನಿಮ್ಮ ಮನೆಗೆ ಬಂದು ಎಲ್ಲ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ. ಅರ್ಥ ಆಗ್ತಾ? ಆಮೇಲೆ ಪೋಕ್ಸೋ ಬಗ್ಗೆ ಹೇಳ್ಬೇಕಂತಂದ್ರ, 18 ವರ್ಷದ ಒಳಗಿದ್ದಂತಹ ಹೆಣ್ಣು ಮಕ್ಕಳಿಗೆ ಆಗ್ಲಿ ಕಾಡ್ಸಿದ್ರಂತಂದ್ರ, ಏನೋ ಲವ್ ಮಾಡ್ತೀವಿ, ಅದನ್ನ ಮಾಡ್ತೀವಿ ಅಂತಂದ್ರ ಅದು ಕಾನೂನು ಬಾಹಿರದ ಅಪರಾಧ ಐತದು. ಆ ರೀತಿ ತಪ್ಪನ್ನು ಯಾರು ಮಾಡ್ಲಿಕ್ಕೆ ಹೋಗಬೇಡಿ. ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಕೇಸ್ ರಿಜಿಸ್ಟರ್ ಆಯ್ತು, ಅದು ಪ್ರೂಫ್ ಆತಂದ್ರೆ 20 ವರ್ಷ ಜೈಲ್ ಅನುಭವಿಸ್ಬೇಕಾಗತ್ತೆ. ಅದಕ್ಕೆ ದಯವಿಟ್ಟು ಅದನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾವುದೇ ಪ್ರೀತಿ ಬೇಡ, ಪ್ರೇಮ ಬೇಡ, ಏನ್ ಸುಡುಗಾಡನು ಬೇಡ. 18 ವರ್ಷ ಆದ್ಮೇಲೆ ಆರಾಮಾಗಿ ಮನ್ಯಾಗ ಕೇಳ್ಕೊಂಡ್ರೆ ಲಗ್ನ ಮಾಡ್ತಾರೆ, ಮಾಡ್ಕೊಂಡು ಹೋಗ್ರಿ. ಇಂಥ ತಪ್ಪನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಆ ಪೇರೆಂಟ್ಸ್ ಎಲ್ಲ ತೊಂದರೆ ಕೊಡಕ್ ಹೋಗ್ಬೇಡ್ರಿ. ಆಮೇಲೆ ರೈಡಿಂಗ್ ಮಾಡ್ತಿರ್ತೀರಿ, ಗಾಡಿ ಚಾಲು ಮಾಡ್ತಿರ್ತೀರಿ, ಮೂರ್ ಮೂರ್ ಮಂದಿ ಹತ್ತಿ ಹೋಗ್ತೀರಿ, ಹೆಲ್ಮೆಟ್ ಇರುವುದಿಲ್ಲ, ನಿಮ್ ಚಾಲನಾ ಪತ್ರ ಇರೋದಿಲ್ಲ, ನಿಮ್ ಇದನ್ನ ಏನದು ಇನ್ಶೂರೆನ್ಸ್ ಇರಂಗಿಲ್ಲ, RC ಇರಂಗಿಲ್ಲ, ಏನೇನೋ ಇರಂಗಿಲ್ಲ. ದಯವಿಟ್ಟು ಆ ತಪ್ಪನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಎಲ್ಲದನ್ನು ಇಟ್ಕೊಂಡು ನೀವು ಅದನ್ನ ಕಾನೂನನ್ನು ಪಾಲಿಸ್ರಿ. ಲೈಸೆನ್ಸ್ ಇತ್ತಂತಂದ್ರೆ, ಇನ್ಶೂರೆನ್ಸ್ ಇತ್ತಂತಂದ್ರೆ, RC ಇತ್ತಂತಂದ್ರೆ, ಎಲ್ಲಾದು ಇತ್ತು. ನಮ್ಗೆ ಏನೇ ಅನಾಹುತ ಆಯ್ತು, ಇನ್ನೊಬ್ಬ ಮುಂದ್ಲ ಅನಾಹುತ ಅಂತಂದ್ರೆ ಅವು ಎಲ್ಲ ಬೆನಿಫಿಟ್ಸ್ ಇರ್ತಾವು. ನಿಮ್ಮ ಮನ್ಯಾಗ ಹೆಂಡ್ರು ಮಕ್ಕಳಿಗೆಲ್ಲ ಅನುಕೂಲ ಆಗುತ್ತೆ. ದಯವಿಟ್ಟು ಆ ತಪ್ಪನ್ನು ಮಾಡ್ಲಿಕ್ಕೆ ಹೋಗಬೇಡಿ, ಏನು ಇಟ್ಕೊಳ್ಳಾರ್ದ. ಬಟ್ ಹೆಲ್ಮೆಟ್ ಮಾತ್ರ ಕಡ್ಡಾಯವಾಗ್ಲಿ ಹಾಕ್ಲೇಬೇಕು. ಕಾರ್ ನಡ್ಸೋರು ಸೀಟ್ ಬೆಲ್ಟ್ ಹಾಕೋಬೇಕು. ಹೆಲ್ಮೆಟ್ ಯಾಕೆ ಹಾಕೋಬೇಕಂತಂದ್ರೆ ಕೈಕಾಲ್ ಮುರಿದ್ರೆ ಜೀವ ಉಳಿತೈತಿ, ಹೆಡ್ ಇಂಜೂರ್ಡ್ ಆದ್ರೆ ಜೀವ ಉಳಿಯಂಗಿಲ್ಲ. ಅದಕ್ಕೋಸ್ಕರ ನಿಮ್ಗೋಸ್ಕರ ಸಾಕಷ್ಟು ಜೀವಗಳು ಇರ್ತಾವ, ಹಿಂದೆ ಬದುಕ್ತಿರ್ತಾವು. ನಿಮ್ದೇ ಏನಾದ್ರೂ ಒಂದ್ ದೊಡ್ಡ ಅನಾಹುತ ಆತಂತಂದ್ರ ನಾಳೆ ಯಾರ ಮನ್ಯಾಗ ಯಾರು ಇದನ್ನ ಆಗ್ಬಿಡ್ತಾರ ಹೇಳು? ಮನ್ಯಾಗ ಒಂದು ನೀವೇ ದೀಪ ಆಗಿರ್ತೀರಿ. ಅದನ್ನೇ ನೀವು ಹೋದೆ ಅಂತಂದ್ರ ಹಿಂದೆ ಎಲ್ಲರಿಗೂ ಪ್ರಾಬ್ಲಮ್ ಆಗುತ್ತೆ. ದಯವಿಟ್ಟು ಕಾನೂನು ಪಾಲಿಸ್ರಿ. ಆಮೇಲೆ ಅದು ಎಲ್ಲ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೋರಿ, ಎಲ್ಲ ಚಾಲನಾ ಪತ್ರ ಇಟ್ಕೋರಿ, ಆಮೇಲೆ ಸೀಟ್ ಬೆಲ್ಟ್ ಹಾಕೋರಿ. ಏನಾದ್ರೂ ಅನಾಹುತ ಆಯ್ತಂತಂದ್ರೆ ನಿಮ್ ಬಲೂನ್ ಇರ್ತಾವು ಎಲ್ಲ, ಅದನ್ನ ಓಪನ್ ಆಗ್ತಾವು. ಸೀಟ್ ಬೆಲ್ಟ್ ಹಾಕೋದ್ರಿಂದ ಆಗುವಂತ ಅನಾಹುತನ ತಪ್ತಾವು, ನೀವು ಸೇವ್ ಆಗಿರಿ ಅಷ್ಟೇ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಕಾನೂನನ್ನು ಪಾಲಿಸ್ರಿ. ನಂತರ ಕಳ್ಳರ ಹಾವಳಿ ಹೆಚ್ಚಾಗೈತಿ. ಕಳ್ಳರ ಹಾವಳಿ ಹೆಚ್ಚಾಗಿದ ತಕ್ಷಣ ಮನೆಯಲ್ಲಿ ಬಂಗಾರ ಯಾರು ಇಡ್ಲಿಕ್ಕೆ ಹೋಗಬೇಡಿ.